Vishesha ಚಾನೆಲ್ನ ವೀಕ್ಷಕರಿಗೆಲ್ಲರಿಗೂ ಕೂಡ ಹಾರ್ದಿಕವಾದಂತಹ ವಂದನೆಗಳು. ನವರಾತ್ರಿಯ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಸನ್ನಿಹಿತರಾಗಿದ್ದೇವೆ. ಅಂತಹ ಪರ್ವಕಾಲದಲ್ಲಿ ಆ ತಾಯಿಯ ಅನುಗ್ರಹ ಎಂಬುದು ಸದಾಕಾಲ ನಮಗೆಲ್ಲರಿಗೂ ಕೂಡ ಇರಲಿ ಎಂಬುದಾಗಿ ಈ ಮೂಲಕವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕಾಲಾಭ್ರಾಭಾಂ ಕಟಾಕ್ಷೈಃ ಹರಿಕುಲಭಯದಾಂ ಮೌಲಿಬದ್ಧೇಂದುರೇಖಾಂ ಶಂಖಂ ಚಕ್ರಂ ಕೃಪಾಣಂ ತ್ರಿಶಿಖಮಪಿ ಕರೀರುದ್ವಹಂತೀಂ ತ್ರಿನೇತ್ರಾಂ ಸಿಂಹಸ್ಕಂದಾದಿರೂಢಾಂ ತ್ರಿಭುವನಮಖಿಲಂ ತೇಜಸಾ ಪೂರಯಂತೀಂ ಧ್ಯಾಯೇ ದುರ್ಗಾಂ ಜಯಾಖ್ಯಾಂ ತ್ರಿದಶ ಪರಿವೃತಾಂ ಸೇವಿತಾಂ ಸಿದ್ಧಿಕಾಮೀ ಮಹಾದೇವ್ಯೀ ನಮಃ. ನವರಾತ್ರಿ, ನವ ಅಂತಂದರೆ 9 ಎಂಬುದಾಗಿ, ರಾತ್ರಿ ಅಂತಂದರೆ 9 ರಾತ್ರಿಗಳನ್ನು ಆ ದೇವಿಯ ಆರಾಧನೆಯಲ್ಲಿ ಕಳೆಯತಕ್ಕಂತಹ ಆ ವಿಶಿಷ್ಟವಾದಂತಹ ಈ ಸುಸಂದರ್ಭ. ಬೇರೆ ಯಾವುದೇ ಒಂದು ಆರಾಧನೆ ಮಾಡುವುದಿದ್ದರೆ ಅದು ಕೇವಲ ಒಂದು ದಿನವೋ ಎರಡು ದಿನವೋ. ಆದರೆ ನವರಾತ್ರಿಯ ವಿಚಾರಕ್ಕೆ ಬಂದಾಗ 9 ದಿನಗಳು ಆ ತಾಯಿಯ ಕುರಿತಾದಂತಹ ಆರಾಧನೆ ಭಕ್ತಿಯಿಂದಲೋ ಶ್ರದ್ಧೆಯಿಂದಲೋ, ಅದೇ ರೀತಿಯಲ್ಲಿ ಆ ವಿಶೇಷವಾದಂತಹ ಶರಣಾಗತ ಮನೋಭಾವದಿಂದಲೋ ಆ ತಾಯಿಯನ್ನು ಆರಾಧನೆ ಮಾಡಿಕೊಂಡಲ್ಲಿ ತಾಯಿ ನಮಗೆ ಶುಭವನ್ನು ಮಂಗಳವನ್ನು ಅನುಗ್ರಹ ಮಾಡ್ತಾಳೆ ಎಂಬುದಾಗಿ. ನಾವೆಲ್ಲರೂ ಹೆಚ್ಚಾಗಿ ಕೇರಳದಲ್ಲಿರುವವರು. ಕೇರಳದಲ್ಲಿರುವಂತಹ ನಮಗೆ ಓಣಂ ಎಂಬಂತಹ ಹಬ್ಬ ಅಂತಾದರೆ, ಇನ್ನು ಕರ್ನಾಟಕದ ಬದಿಗೆ ಬಂದರೆ ಅಲ್ಲಿ ಗಣಪತಿ ಉತ್ಸವ ಅದು ವಿಶೇಷ ಅಂತನಿಸಲ್ಪಡ್ತದೆ. ಇನ್ನು ಸ್ವಲ್ಪ ಆ ಕಡೆಗೆ ಹೋದಾಗ ಕಾಮನ ಹಬ್ಬ ಅಥವಾ ಹೋಳಿ ಅಂತ ಕರೀತಾರೆ. ರಾವಣಾಸುರನನ್ನು ಸಂಹಾರ ಮಾಡಿದಂತಹ ಕಾಲಘಟ್ಟ, ಅದನ್ನು ಆಚರಿಸಿಕೊಳ್ತಾರೆ. ಆದರೆ ಇಡೀ ಭಾರತದ ವಿಚಾರಕ್ಕೆ ಬಂದಾಗ ಎಲ್ಲರೂ ಆರಾಧನೆ ಮಾಡತಕ್ಕಂತಹ ಒಂದು ಸಮಯ ಯಾವುದು ಅಂತ ಕೇಳಿದರೆ ಅದು ನವರಾತ್ರಿ ಅನ್ನಿಸಲ್ಪಡ್ತದೆ. ಶರತ್ಕಾಲದ ಶುಕ್ಲ ಪಕ್ಷದ ಪ್ರತಿಪತ್ ತಿಥಿಯಿಂದ ನವಮಿಯವರೆಗೆ ಮತ್ತು 10ನೇ ತಿಥಿ ಅಂದರೆ ವಿಜಯದಶಮಿ ಎಂಬುದಾಗಿ ನಾವೆಲ್ಲರೂ ಕೂಡ ಆ ತಾಯಿಯನ್ನು ವಿಶೇಷವಾಗಿ ಆರಾಧನೆ ಮಾಡುವಂತಹ ಪರ್ವಕಾಲ, ಅದನ್ನೇ ನವರಾತ್ರಿಯ ಪರ್ವಕಾಲ ಅಥವಾ ಅದನ್ನೇ ನವರಾತ್ರಿ ಎಂಬುದಾಗಿ ಕರೆದಿದ್ದಾರೆ. ಅಂತಹ ನವರಾತ್ರಿಯ ಆರಾಧನೆಗೆ ಬಂದಾಗ ಕೆಲವೆಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರೀತಿ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾ ಪ್ರಕೀರ್ತಿತಾ. ನಾವಿಂದಿನ ದಿನ ಎರಡನೇ ದಿನದಲ್ಲಿದ್ದೇವೆ. ಬ್ರಹ್ಮಚಾರಿಣಿ ಎಂಬಂತಹ ಸ್ವರೂಪದಲ್ಲಿ ತಾಯಿಯ ಆರಾಧನೆ. ರಾಷ್ಟ್ರೀಯವಾಗಿ ದೇವಿಯ ಆರಾಧನೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಇಂದಿನ ದಿನವನ್ನು ಅಂದರೆ ಎರಡನೇ ದಿನವನ್ನು ಬ್ರಹ್ಮಚಾರಿಣಿ ಎಂಬುದಾಗಿ ಆರಾಧನೆ ಮಾಡಿದರೆ, ನಮ್ಮಲ್ಲಿ ಗೋಕರ್ಣ ಅಂದರೆ ವಿಶೇಷವಾಗಿ ಉಡುಪಿ, ಮಂಗಳೂರು, ಕಾಸರಗೋಡು ಅಥವಾ ನಾವೆಲ್ಲರೂ ಹೇಳತಕ್ಕಂತಹ ಈ ಪರಶುರಾಮ ಕ್ಷೇತ್ರದಲ್ಲಿ ಈ ಸಂದರ್ಭದಲ್ಲಿ ಆ ಬ್ರಹ್ಮಚಾರಿಣಿ ಹಾಗೂ ದೇವಜಾತ ದುರ್ಗಾ ಎಂಬಂತಹ ಸ್ವರೂಪದಲ್ಲಿ ತಾಯಿಯ ಆರಾಧನೆಯನ್ನು ಮಾಡಿಕೊಳ್ಳುವುದು. ಮಧುಕೈಟಭರನ್ನೆಲ್ಲರನ್ನೂ ಕೂಡ ಸಂಹಾರ ಮಾಡುವುದಕ್ಕೆ ಬೇಕಾಗಿ ಆ ಬ್ರಹ್ಮ, ವಿಷ್ಣು, ಶಿವರೆಲ್ಲರೂ ಕೂಡ ಸೇರುವಂತಹ ಸಂದರ್ಭ ಆ ತಾಯಿಯ ಅನುಗ್ರಹದಿಂದಲಾಗಿ ವಿಷ್ಣುಮಾಯ ಎಂಬಂತಹ ಸ್ವರೂಪದಿಂದ ಮಹಿಷಾಸುರ ವಧೆಯಾಗ್ತದೆ. ಅದೇ ರೀತಿಯಲ್ಲಿ ವಿಷ್ಣುಮಾಯ ಎಂಬಂತಹ ಸ್ವರೂಪದಿಂದ ಮಧುಕೈಟಭರ ವಧೆಯಾಗ್ತದೆ. ಅದೇ ರೀತಿಯಲ್ಲಿ ಪುನಃ ಮಹಿಷಾಸುರ ಎಂಬಂತಹ ರಾಕ್ಷಸನ ಜನನವಾದಾಗ ಅವನನ್ನು ಸಂಹಾರ ಮಾಡುವುದಕ್ಕೆ ಬೇಕಾಗಿ ದೇವಾದಿ ದೇವತೆಗಳೆಲ್ಲರೂ ಕೂಡ ಸೇರಿಕೊಂಡು ಅವರಲ್ಲಿರತಕ್ಕಂತಹ ಅಂತಃಸತ್ವವನ್ನು ಹೊರಹಾಕಿ ಆ ದೇವಿಯ ಆವಿರ್ಭಾವವಾಗತಕ್ಕಂತಹ ಸಂದರ್ಭ ಯಾವುದಿದೆಯೋ ಅದನ್ನು ಎರಡನೇ ದಿನ ದೇವಜಾತ ದುರ್ಗಾ ಎಂಬುದಾಗಿ ಇಲ್ಲಿ ಪೂಜಿಸ್ತಾರೆ. ರಾಷ್ಟ್ರೀಯವಾಗಿ ನಾವೆಲ್ಲರೂ ಕೂಡ ಬ್ರಹ್ಮಚಾರಿಣಿ ಎಂಬಂತಹ ಸ್ವರೂಪದಲ್ಲಿ ತಾಯಿಯ ಆರಾಧನೆ. ಇಲ್ಲಿ ಬ್ರಹ್ಮಚಾರಿಣಿ ಪ್ರತಿಯೊಂದು ಮನುಷ್ಯನ ಜೀವನ ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅಂತಿದ್ರೆ ಕೆಲವರಲ್ಲಿ ಹೇಳುವುದುಂಟು, ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಎಂಬುದಾಗಿ. ಹಾಗಾದರೆ ಈ ಬ್ರಹ್ಮಚರ್ಯ ಅಂತಂದರೆ ಜೀವನದಲ್ಲಿ ನಮಗಿರತಕ್ಕಂಥ ಒಂದು ಶಿಸ್ತು, ಮಾನಸಿಕವಾದಂತಹ ಶಿಸ್ತು, ಶಾರೀರಿಕವಾಗಿರತಕ್ಕಂತಹ ಶಿಸ್ತು. ಅಂತಹ ಶಿಸ್ತುಬದ್ಧರಾದಂತಹ ಜೀವನವನ್ನು ನಾವು ಮಾಡಬೇಕು ಅಂತಿದ್ರೆ ವಿಶೇಷವಾಗಿ ಆ ಬ್ರಹ್ಮಚಾರಿಣೀ ದೇವಿಯ ಅನುಗ್ರಹ ಎಂಬುದು ಪ್ರಾಪ್ತಿಯಾಗಬೇಕು. ಅಂತಹ ಆ ಬ್ರಹ್ಮಚಾರಿಣಿಯಾದ ಆರಾಧನೆಯನ್ನು ನಾವು ಮಾಡಿಕೊಂಡಲ್ಲಿ ನಮ್ಮಲ್ಲಿರತಕ್ಕಂತಹ ಆ ಮಾನಸಿಕವಾಗಿರತಕ್ಕಂತಹ ಆ ಕೆಡುಕುಗಳು ಏನುಂಟು ಅದನ್ನೆಲ್ಲವನ್ನೂ ಕೂಡ ದೇವಿ ದೂರ ಮಾಡ್ತಾಳೆ. ಅದೇ ರೀತಿಯಲ್ಲಿ ಆ ಸದ್ಬುದ್ಧಿಯನ್ನು ನಮ್ಮಲ್ಲಿ ಅವಳು ಪ್ರೇರೇಪಿಸ್ತಾಳೆ ಎಂಬುದಾಗಿ. ಅಂತಹ ಆ ಬ್ರಹ್ಮಚಾರಿಣಿ ನಮಗೆಲ್ಲರಿಗೂ ಕೂಡ ಮಂಗಲವನ್ನು ಅನುಗ್ರಹ ಮಾಡಲಿ. ನವರಾತ್ರಿಯ ಪರ್ವಕಾಲದಲ್ಲಿ ಎಲ್ಲರಿಗೂ ಕೂಡ ಆ ತ್ರಿಗುಣಾತ್ಮಿಕೆಯಾದಂತಹ ಆ ದುರ್ಗೆ ಶುಭವನ್ನು, ಮಂಗಲವನ್ನು, ಸರ್ವತ್ರ ಅಭ್ಯುದಯವನ್ನು ಅನುಗ್ರಹ ಮಾಡಲಿ ಎಂಬುದಾಗಿ ಎಲ್ಲ ವೀಕ್ಷಕರಿಗೂ ಕೂಡ ಶುಭವನ್ನು ಹಾರೈಸ್ತಾ ಇದ್ದೇವೆ.